ಕರಿಷ್ಯೆ. ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಭಾಗ್ಯ ಸಕಲ ಮಂಗಳ ನಿರ್ವಿಘ್ನ ಅಭಿವೃದ್ಧರ್ಥಂ ಗುರುಶಾಪ ಮಾತೃಶಾಪ ದೇವತಾಶಾಪ ಸ್ತ್ರೀಶಾಪ ಸರ್ವ ಗ್ರಹಶಾಪ ವಿಮುಕ್ತಿ ದುಷ್ಟ ಜನಾನಾಂ ದೃಷ್ಟಿ ದೋಷ ಪರಿಹಾರಾರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂ. ಓಂ ವೃಕ್ಷಯಮಾಮೃತತ್ತ ಓಂ ಭಸ್ಮ ಪರಿಕಲ್ಪಯಾಮಿ.
ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Mamatha Manjunatha YouTube ಚಾನಲ್ಗೆ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ ಹಾಕಿದ್ರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಇದು ನಮ್ಮ ಮೈದ್ನ ಮಗಳದ್ದು ಮದುವೆ ವಿಡಿಯೋ. ಕೊನೆವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ ವಿಡಿಯೋನ. ತುಂಬ ಚೆನ್ನಾಗಿದೆ ಮದುವೆ ವಿಡಿಯೋ ಇದು. ಇದು ಮೊದಲನೇದು ಹಾಕ್ತಾ ಇರೋದು ವಿಡಿಯೋ. ಇನ್ನು ಹೋಗ್ತಾ ಹೋಗ್ತಾ ವೀಡಿಯೋಸ್ ಹಾಕ್ತೀನಿ ಮದುವೆದು. ತುಂಬ ಚೆನ್ನಾಗಿದೆ. ನಮ್ಮ ಸೈಡು ಯಾವ ಥರ ಶಾಸ್ತ್ರ ಮಾಡ್ತೀವಿ ನೋಡಿ. ಇದು ಫಸ್ಟ್ನೇ ದಿನದ್ದು. ಇದು ನಾವು ಚಪ್ರ ಹಾಕೋದು. ಚಪ್ರ ಹಾಕೋಕ್ಕಿಂತ ಮುಂಚೆ ಫಸ್ಟು ಒಂದು ಕಂಬ ಹಾಕಿಬಿಟ್ಟು ಪೂಜೆ ಮಾಡ್ತೀವಿ. ಅದು ಫಸ್ಟಿಗೆ ನಿಂತಿದ್ದಾರಲ್ಲ, ವಿಭೂತಿ ಹಾಕ್ಕೊಂಡಿದ್ರಲ್ಲ, ಅವರೇ ಮದುವೆ ಹೆಣ್ಣು. ನಾವೆಲ್ಲ ಸೇರಿಕೊಂಡು ಆರತಿ ಬೆಳಗ್ತಾ ಇದ್ದೀವಿ. ಪೂಜೆ ಆಯಿತು. ಇಷ್ಟೊತ್ತು ನೋಡಿದ್ರಲ್ಲ ಐನರು ಯಾವ ಥರ ಮಂತ್ರ ಹೇಳಿದರು ಅಂತ. ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲೇ ಮಂತ್ರ ಇಟ್ಟಿರೋದು. ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ತೋರಿಸಿದ್ದೀನಿ. ನಮ್ಮ ಮೈದ್ನಂದು ಮನೆ ಪಕ್ಕದಲ್ಲೇ ಇರೋದು, ಆ ಕಡೆ ಇರೋದು ಪಕ್ಕದಲ್ಲೇ ನಮ್ಮದು ಮನೆ ಇರೋದು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಆಯಿತು. ಬೆಳಿಗ್ಗೆನೇ, ಬೆಳಿಗ್ಗೆ 9 ಗಂಟೆ ಒಳಗೆ ಮಾಡಬೇಕಿತ್ತು ಪೂಜೆ, ಹಂಗಾಗಿ ಮಾಡ್ತಾಯಿದ್ದೀವಿ. ಕ್ರೀಮ್ ಕಲರ್ ಸ್ಯಾರಿ ಉಟ್ಟಿದ್ದಾರಲ್ಲ, ಅವರೇ ಮದುವೆ ಹೆಣ್ಣು.
ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ ಸ್ವಾನುಭಾವದ ಸೋಕ ತಾನೈ ಕೈ ಸೇರುವುದು ಅನುಭವಿಸಿ ಮಂಟಪಕ್ಕೆ ಮನವಪ್ಪಿ ಬೆಳಗಿರಿ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮವೊಟ್ಟೆ ಬರುವುದು ದುರ್ಲಭವೋ. ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಗುರು ಯಮಗೆ ಮಾಡಿದ ಪುಣ್ಯದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರ್. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಹರ ಓಂ ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವಾರ ಮಹಾದೇವ. ಪರಮೇಶ್ವರ ಮಹಾರಾಜ ಕಿ ಜೈ, ವಿಘ್ನೇಶ್ವರ ಮಹಾರಾಜ ಕಿ ಜೈ, ಕಲ್ಲೇಶ್ವರ ಸ್ವಾಮಿ ಮಹಾರಾಜ ಕಿ ಜೈ, ಗ್ರಾಮ ದೇವತಾ ಮಹಾರಾಜ ಕಿ ಜೈ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮೇಂದ್ರಕ್ಕೆ ಶಾಂತಿ. ವಂದೇ ರೇಣುಕಂ ವಂದೇ ರೇಣುಕಂ. ರಾಮ ರಾಮ ಗೋವಿಂದ ಗೋವಿಂದ, ಲಕ್ಷ್ಮಣ ಪಾದಾರವರ ಗೋವಿಂದ ಗೋವಿಂದ, ರಾಂಜನೇಯ ಸ್ವಾಮಿ ಪಾದಾರವರ ಗೋವಿಂದ ಗೋವಿಂದ. ಒಂದೈದು ಜನ ಹೊಡಿ ತುಂಬ ಕೇಳ್ರಮ್ಮ ಜಲ್ದಿ.
ಆಮೇಲೆ ಫ್ರೆಂಡ್ಸ್ ನೋಡಿ, ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದ್ವಿ. ಒಳಗಡೆ ಅವತ್ತೇ ನಮ್ಮದು ದೇವ್ರ ಪೂಜೆ, ಹಿರಿಯರ ಪೂಜೆ ಮಾಡ್ತೀವಿ ಅವತ್ತಿನ ದಿನ. ನೋಡಿ, ಇದು ಒಳಕಲ್ ಪೂಜೆ, ಬಿಸೆಕಲ್ ಪೂಜೆ ಎಲ್ಲ ಮಾಡಬೇಕು. ಶಾವಿಗೆ ಹೊಸೆಯೋದು ಎಲ್ಲ ಮಾಡ್ತೀವಿ ಅವತ್ತಿನ ದಿನವೇ. ಎಲ್ಲ ಪೂಜೆ ಮುಗಿಸ್ಬಿಡ್ಬೇಕು, ಯಾಕಂದರೆ ಅವತ್ತಿನ ದಿನ ಚೆನ್ನಾಗಿತ್ತು. ಹಾಗಾಗಿ ನೋಡಿ ಎಲ್ಲರೂ ಉಡಿ ತುಂಬ್ಕೊತಾ ಇದ್ದೀವಿ. ನೋಡಿ, ಇದು ಹೊರಗಡೆ ಅಕ್ಕಿ ರಾಶಿ ಪೂಜೆ ಅಂತೀವಿ. ಅಕ್ಕಿ ರಾಶಿ ಪೂಜೆ ಅಂದರೆ ಇದೇ ನಮ್ಮ ಸೈಡ್ ಮಾಡೋದು. ಅಕ್ಕಿ ರಾಶಿ ಪೂಜೆ ಮೇಲೆ ಗಂಗೆನ ತುಂಬಿಟ್ಟು ಈ ಥರ ಸುತ್ತಲೂ ಬಳೆ ಇಟ್ಟು ಪೂಜೆ ಮಾಡೋದು. ನೋಡಿ, ಸೇರಿಟ್ಟಿದ್ದೀವಿ, ಪಾತ್ರೆ ಇಟ್ಟಿದ್ದೀವಿ, ಬಳೆ ಇಟ್ಟಿದ್ದೀವಿ. ನೋಡಿ ಫ್ರೆಂಡ್ಸ್, ಈ ಥರನೇ ಮಾಡೋದು ಎಲ್ಲ. ನಾವು ಮದುವೆ ಹೆಣ್ಣು ರೆಡಿ ಆಗ್ತಾಯಿದ್ರು, ಹಾಗಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೆ. ಮದುವೆ ಮಾಡೋದು ಅಂದರೆ ಎಷ್ಟು ಖುಷಿ ಅಲ್ವಾ ಫ್ರೆಂಡ್ಸ್. ಫ್ಯಾಮಿಲಿ ಎಲ್ಲ ಬರ್ತಾರೆ, ಒಂಥರ ಸಂಬಂಧಿಕರೆಲ್ಲ ಸೇರಿರ್ತೀವಲ್ಲ, ಒಂಥರ ಏನೋ ಖುಷಿ ಆಗಿಬಿಡುತ್ತೆ. ನೋಡಿ, ಇದು ಒಳಕಲ್ಲು ಇರಲಿಲ್ಲ, ಬಟ್ ಆದರೂ ಅಕ್ಕಿ ಹಾಕಿ ಇಟ್ಟಿದ್ದೀವಿ. ಇವಾಗೆಲ್ಲ ಮನೆಗಳಲ್ಲಿ ಹೊಸ ಮನೆ ಕಟ್ಟಿದರೆ ಒಳಕಲ್ಲು ಏನೂ ಇರೋದೇ ಇಲ್ಲ ಫ್ರೆಂಡ್ಸು ಮನೆಗಳಲ್ಲಿ. ಇದು ಹಳೆ ಮನೆ ಅಲ್ವಾ, ಹಂಗಾಗಿ ಒಳಕಲ್ಲಿತ್ತು, ಅದ್ರ ಮೇಲೆ ಅಕ್ಕಿ ಹಾಕಿ ಇಟ್ಟಿದ್ದಾರೆ ಅನಿಕೆನ. ನೋಡಿ, ಒಬ್ಬೊಬ್ಬರೇ ಎಲ್ಲ ಪೂಜೆ ಮಾಡ್ತಿದ್ದಾರೆ ಅಕ್ಕಿ ರಾಶಿಗೆ. ಹಾಗಾಗಿ ಜನಗಳು ಬರ್ತಾಯಿದ್ರು, ಕರೆದು ಬಂದಿದ್ರಲ್ಲ, ಹಂಗಾಗಿ ಜನಗಳು ಬರ್ತಾಯಿದ್ರು. ಅವರಿಗೆಲ್ಲ ಉಡಿ ಕೊಡಬೇಕಲ್ಲ, ಹಂಗಾಗಿ ಬಂದವರೆಲ್ಲ ಪೂಜೆ ಮಾಡ್ತಾಯಿದ್ರು. ಅವತ್ತು ಬೆಳಿಗ್ಗೆ ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ರು ಫ್ರೆಂಡ್ಸ್ ಅವ್ರ ಮನೆಯಲ್ಲಿ. ನಾವು ಅವ್ರ ಮನೇಲಿ ತಿಂಡಿ ತಿಂದಿದ್ವಿ. ಬಟ್ ನಾನು ಟೊಮೊಟೊ ಬಾತ್ ಮಾಡಿದ್ದೆ. ನನ್ನ ಮಗನಿಗೆ ಕಾಲೇಜ್ಗೆ ಹೋಗ್ಬೇಕಲ್ಲ, ನನ್ನ ಮಗನಿಗೆ ರಜೆ ಕೊಟ್ಟಿದ್ದಿಲ್ಲ, ಹಂಗಾಗಿ ಮದುವೆಗೆ ಮಾತ್ರ ಒಂದಿನ ರಜೆ ಕೇಳಿದ್ವಿ. ಹಾಗಾಗಿ ಮಗ ಕಾಲೇಜ್ಗೆ ಹೋಗಿದ್ದ. ನಮ್ಮ ಮನೆಯವರು ಇಷ್ಟೊತ್ತು ಅಲ್ಲೇ ಇದ್ದರು ಪೂಜೆ ಹತ್ರ. ನಮ್ಮ ಮನೆಯವರು ನಾನು ಎಲ್ಲ ನಿಂತಿದ್ದು ಮಾಡಿದ್ವಿ. ಆಮೇಲೆ ಮಧ್ಯಾಹ್ನಕ್ಕೆ ಬೇಳೆ ಹಾಕಿದ್ರು, ಕರಿಗಡುಬು ಮಾಡಿ, ಪಾಯಸ ಮಾಡಿ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ಮಾಡಿದರು. ಬಟ್ ನಾನು ಊಟದ್ದೇನು ಇದರಲ್ಲಿ ವೀಡಿಯೋಸಲ್ಲಿ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದು ಯಾವುದು ತೆಗಿಯೋಕ್ಕಾಗಲಿಲ್ಲ, ಟೈಮೇ ಸಿಗಲಿಲ್ಲ ನನಗೆ ಊಟದ್ದು ತಿಂಡಿದು ತೆಗಿಯೋಕ್ಕೆ. ಹಾಗಾಗಿ ಇವರೇ ನೋಡಿ ಮದುವೆ ಹೆಣ್ಣು ರೆಡಿಯಾಗಿ ಬಂದರು, ಪೂಜೆ ಮಾಡ್ತಾಯಿದ್ದಾರೆ.
ಸಾಕು, ಉದಿನ ಕಡ್ಡಿ ಬೆಳಗು, ಉದಿನ ಕಡ್ಡಿ ಬೆಳಗು. ಎರಡು ಹಣ್ಣಾರ ಕಾಯಿ ಹೊಡ್ಕೊಡ್ರಿ ಒಂದು ಅಕ್ಕಿಗೆ. ಬಕ್ಕಮ್ಮ ಬಕ್ ಬಕ್ ಕಾಯಿ ಹೊಡ್ಕೊಡ್ ಪುಷ್ಪ ಅಕ್ಕಿಗೆ. ಎರಡು ಅಲ್ಲ, ಅದಕ್ಕೆ ಹಾಕು. ಅದಕ್ಕೂ ಹಾಕು. ಕೆಳಗಿಡ್ರಿ ಅಕ್ಕಿ ಗಿಡ, ಅಕ್ಕಿ ತಟ್ಟೆಗೆ ಇಟ್ಬಿಡಮ್ಮ, ಅಕ್ಕಿ ತಟ್ಟೆಗಿಡೆ ಅದ್ರಾಗಿಡು. ಅದಾಗ್ಲಿ.
ಈಗ ಹಿಂದೆ ಮುಂದೆ ಬರ್ತಾರ, ಅವ್ರು ನೋಡ್ಬೇಕಲ್ಲ.
ಎಲ್ಲರಿಗೂ ಹಾಕ್ಬೇಕು. ಕಾಯಿ ಇಡಮ್ಮ ಕೆಳಗ, ಆ ಕಡೆ ಒಂದ್ ಈ ಕಡೆ ಒಂದ್ ಒಳಕೆ ಇಟ್ಟು. ಬಾಯಲ್ಲಿ ಅಕ್ಕಿ ವೀಣಾ ಎಲ್ಲ ಮಕ್ಳಿದ್ದೆ ಬಂದ್ರೆ
ಇದು ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಇದೆಲ್ಲ ಮುಗಿಸಿ ಪೂಜೆ ಮುಗಿಸಿ ಶಾವಿಗೆ ಮಣೆ, ಇದು ಶಾವಿಗೆ ಮಾಡೋದು. ಶಾವಿಗೆ ಮಣೆ ಇದು 5 ಇಟ್ಟು ಮಾಡಬೇಕಿತ್ತು, ಬಟ್ ಜಾಗ ಇರಲಿಲ್ಲ ಅಂತ ಇಬ್ಬರು ಕೂತ್ಕೊಂಡಿದ್ದಾರೆ. ಶಾವಿಗೆ ಮಾಡ್ತಾಯಿದ್ದೀವಿ. ಇದು ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಟ್ಟು ಮಾಡೋದು. ಇಬ್ಬರು ಒಸಿತಾ ಇರ್ತಾರೆ, ನಾವು ಕೆಳಗಡೆ ಇಬ್ಬರು ಇಟ್ಕೊಂಡು ಕೂತ್ಕೋಬೇಕು. ಇದೇ ಥರ ಪೂಜೆ ಮಾಡೋದು. ಅದು ಶಾವಿಗೆ ಎಲ್ಲ ನೋಡಿ ನಾನು ಇಟ್ಕೊತಿದ್ದೀನಿ ಆ ಕಡೆ, ಈ ಕಡೆ ಒಬ್ಬರು ಇಟ್ಕೊಂಡಿದ್ದಾರೆ, ನಾನು ಆ ಕಡೆ ತಟ್ಟೆ ಇಟ್ಕೊಂಡಿದ್ದೀನಿ. ಇದು ಒಣಗಿದ ಮೇಲೆ ಗಂಡು ಹೆಣ್ಣಿಗೆ ಶಾವಿಗೆ ಬಸ್ತು ಕೊಡ್ತಾರಂತೆ ಒಣಗಿದ ಮೇಲೆ. ಇದು ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್, ಚೆನ್ನಾಗಿ ಬಂದು ಶಾವಿಗೆ ಮಾತ್ರ. ಈ ಥರ ಎಲ್ಲ ಶಾಸ್ತ್ರ ನಿಮ್ಮ ಮದುವೆಯಲ್ಲಿ ಮಾಡ್ತೀರಾ ಇಲ್ವಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.
ಈಗ ಫ್ರೆಂಡ್ಸ್, ಅದು ಅಕ್ಕಿ ರಾಶಿ ಇಟ್ಟಿದ್ವಲ್ಲ, ಅಲ್ಲೇದು ಅಕ್ಕಿ ಎಲ್ಲ ಮುತ್ತೈದೆಯರಿಗೆ ಉಡಕ್ಕಿ ಕೊಡಬೇಕು. ಅವ್ರು ನಿಂತು ತೆಗಿತಿರೋದು ಅವರು ಮಗ ಆಗಬೇಕು ಫ್ರೆಂಡ್ಸ್. ಹಾಗಾಗಿ ಕಾಮಿಡಿ ಮಾಡ್ತಾಯಿದ್ರು. ನಾನು ವೀಡಿಯೋ ತೆಗಿತಿದ್ನಲ್ಲ, ಚಿಕ್ಕಮ್ಮ ತಿರುಗಿಲ್ಲಿ ಅಂತ ನೋಡಿದರು. ಹಾಗಾಗಿ ಆಮೇಲೆ ಇಲ್ಲಿ ಕೂತಿದ್ದಾರಲ್ಲ ಇವರು ನಮ್ಮ ನಾದಿನಿ.
ತೋರ್ಸು ಮುಖನ. ಸರಿ ಕುತ್ಕ, ಸರಿ ಕುತ್ಕ ಫಸ್ಟ್. ಅದೇ ಕ್ಲೀನಾಗಿ ತೆಗಿ. ಬಾಯಿ ತುರುಕಿ.
ಬಾಯ್ ಬಿಡ್ಬೇಡಿ.
ಫ್ಲಾಶ್ ಹಾಕ್ರಿ, ಕಾಣಿಸಲ್ಲ. ಫ್ಲಾಶ್ ಹಾಕ್ರಿ, ಕಾಣಿಸಲ್ಲ.
ಕರ್ಗಲ್ ಬಿಡೆ.
ಫ್ಲಾಶ್ ಹಾಕ್ರಿ.
ನಿಮ್ಮಂಗೆ ನಾನು ಕರ್ಗಲ್ಲ. ನೀನು ಅವ್ರಂಗೆ ಮಾತಾಡ್ತೀಯಲ್ಲ ಅಕ್ಕ ತಂಗಿಯರಾಗಿ.
ಹೆಂಗಾರಾಗ್ಲಿ ತೀರ ಕ್ಲೀನ್ ಬರ್ಬೇಕ.
ಅವರು ಮಾತಾಡಿದ್ದು ನಮ್ಮ ಮೈದನ ತಂಗಿ, ಹಂಗಾಗಿ ಎಲ್ಲರೂ ಕಾಮಿಡಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಫ್ಯಾಮಿಲಿ ಸೇರಿದ ಮೇಲೆ ಮದುವೆಯಲ್ಲಿ ಎಷ್ಟು ಕಾಮಿಡಿ, ಎಷ್ಟು ಫನ್ನಿ ಮೂಮೆಂಟ್ಸ್ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಆಮೇಲೆ ನೋಡಿ ಎಲ್ಲರಿಗೂ ಉಡಕ್ಕಿ ಕೊಡಬೇಕಿತ್ತು. ಹಂಗಾಗಿ ನಾನು ಫೋನು ಹುಡುಗಿ ಕೈಲಿ ಕೊಟ್ಟು ನಾನು ಉಡಕ್ಕಿ ಕೊಡೋಕ್ಕೆ ಅಂತ. ಅಷ್ಟರಲ್ಲಿ ತುಂಬ ಜನ ಬಂದುಬಿಟ್ಟಿದ್ರು, ಕರೆದು ಬಂದಿದ್ದರು ನಮ್ಮ ಮೈದ್ನ ಹೆಂಡ್ತಿ. ಹಂಗಾಗಿ ಒಬ್ರೊಬ್ಬರಿಗೆ ಎಲ್ಲ ಕೊಡೋಣ ಅಂತ ಇಬ್ಬರು ನಿಂತ್ಕೊಂಡ್ವಿ ಉಡಕ್ಕಿ ಕೊಡೋಕ್ಕೆ. ನೋಡಿ ನಾನು ಕೊಡ್ತಿದ್ದೀನಿ, ಈ ಕಡೆ ಇನ್ನೊಬ್ಬರು ಕೊಡ್ತಾಯಿದ್ದಾರೆ. ಅವರು ನಮ್ಮ ಆಂಟಿನೇ ಕೊಡ್ತಾ ಇರೋದು, ನಮ್ಮ ಮನೆಯವ್ರ ತಂಗಿಯವರು. ಅವರು ಬಂದಿದ್ದರು ಮದುವೆಗೆ. ಈ ಥರ ಅಕ್ಕಿ ರಾಶಿ ಪೂಜೆದು ಉಡಕ್ಕಿ ಮತ್ತು ಹೊರಗಡೆ ಉಡಕ್ಕಿ ಕೊಡ್ತಾರಲ್ಲ ಫ್ರೆಂಡ್ಸ್, ಯಾವುದೇ ಫಂಕ್ಷನ್ಗಳಿಗೆ ಹೋದರೂ ಉಡಕ್ಕಿ ಕೊಟ್ಟಿದ್ದು ಮಾತ್ರ ಎಲ್ಲೂ ಬಿಟ್ಟು ಬರಬೇಡಿ, ಮನೆಗೆ ತೊಗೊಂಬನ್ನಿ. ಅಕ್ಕಿ ಮಾತ್ರ, ಆಮೇಲೆ ಉಡಕ್ಕಿ ಮಾತ್ರ ಮನೆಗೆ ತೊಗೊಂಬರ್ಬೇಕು, ಎಲ್ಲಿ ಮಿಸ್ ಮಾಡಬಾರ್ದು ಅದನ್ನು ಮಾತ್ರ. ಹಂಗಾಗಿ ಎಲ್ಲರಿಗೂ ಒಂದು ಕವರು ತಂದುಬಿಟ್ಟಿದ್ರು ನಮ್ಮ ನಾದಿನಿ. ನಮ್ಮ ಮೈದ್ನ ಹೆಂಡ್ತಿ ಎಲ್ಲರಿಗೂ ಕವರ್ ತಂದುಬಿಟ್ಟಿದ್ರು. ಹಂಗಾಗಿ ಅವ್ರವ್ರ ಕವರಿಗೆ ಹಾಕಿ ಕೊಡ್ತಾಯಿದ್ವಿ ಉಡಕ್ಕಿನ, ಯಾಕಂದರೆ ಯಾರೂ ಬಿಟ್ಟು ಹೋಗ್ಬಾರ್ದಲ್ವ, ಹಂಗಾಗಿ. ನೋಡಿ ಅಷ್ಟರಲ್ಲಿ ಹೊರಗಡೆ ಬಂದೆ. ಹೊರಗಡೆ ಚಪ್ಪರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ವೀಡಿಯೋ ಮಾಡ್ಕೊಂಬ ಅಂತ. ನಾನು ಒಳಗಡೆ ಇದ್ದೆ, ನಮ್ಮ ಮನೇಲಿ ಬಂದಿದ್ದೆ, ನಮ್ಮ ಮನೆ ಒಳಗಡೆ ಇದ್ದೆ ನಾನು. ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ನಮ್ಮ ಮನೆಯವರೇ ವೀಡಿಯೋ ಮಾಡಿರೋದಿದು. ಚಪ್ಪರ ಮಾತ್ರ ಸೂಪರಾಗಿದೆ ಅಲ್ವಾ ಫ್ರೆಂಡ್ಸ್, ಸಿಂಪಲಾಗಿ ಮಾಡಿದರು. ನೋಡಿ ಸೀರೆ ಕಟ್ತೀವಿ ನಮ್ಮ ಕಡೆ, ಹಂಗಾಗಿ ಸೀರೆ ತಂದವರಿಗೂ ಅವರಿಗೂ ನಾವು ಪೂಜೆ ಮಾಡಬೇಕು ಆ ಸೀರೆಗಳಿಗೆ. ಹಂಗಾಗಿ ಅದನ್ನು ಪೂಜೆ ನಾನೇ ಮಾಡಿದ್ದೀನಿ, ತೋರಿಸ್ತೀನಿ ಆಮೇಲೆ.
ಏನು ನಿನ್ನೆ
ಅಷ್ಟರಲ್ಲಿ ಬಳೆ ತೊಡಿಸೋರು ಬಂದರು ಫ್ರೆಂಡ್ಸ್. ಮೊದ್ಲಿಂಗಿತ್ತಿಗೆ ಬಳೆ ತೊಡಿಸ್ಬೇಕಲ್ಲ, ಹಂಗಾಗಿ ಬಂದಿದ್ದರು. ನಾನು ಮನೆಗೆ ಹೋಗಿದ್ನೆಲ್ಲ ಬಂದೆ. ಅಷ್ಟರಲ್ಲಿ ನಮ್ಮ ಆಂಟಿ ಪೂಜೆ ಮಾಡ್ತಾಯಿದ್ರು. ನಾನು ಕೂತ್ಕೊಂಡಿದ್ದೆ, ವೀಡಿಯೋ ಮಾಡ್ತಾಯಿದ್ದೆ ಫ್ರೆಂಡ್ಸ್.
ಲಕ್ಷ್ಮಿ ಕೆಂಚಣ್ಣ
ಐದ್ ಜನ ಆದ್ರ ತಗ.
ಇಲ್ಲ, ಗೆದ್ದು.
ಐದ್ ಜನ ಆದ್ರ ತಗ.
ಐದ್ ಜನ. ಇವತ್ತು.
ಕಡೆ ಪೂಜೆ ಸಾಮಾನು.
ಆಯಮ್ಮ ಆಯಮ್ಮ.
ಈಗ ಬರ್ತಾರಲ್ಲ.
ನೋಡಿ, ಇವರೇ ಮದುವೆ ಹೆಣ್ಣು. ಫಸ್ಟು ಅವರಿಗೆ ಬಳೆ ತೊಡಿಸೋದು, ಹಂಗಾಗಿ ಅವ್ರನ್ನೇ ಕೂರಿಸಿದ್ವಿ ಪೂಜೆ ಮಾಡಿಸಿ. ಅವ್ರ ಕೈಯಲ್ಲಿ ಪೂಜೆ ಮಾಡಿಸಿ ಬಳೆ ತೊಡ್ಸೋಕ್ಕೆ ಕೂರಿಸಿದ್ವಿ.
ಫೋಟೋ ಕ್ಯಾಪ್ಚರ್ ಮಾಡ್ತೀನಿ.
ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ಬಳೆ ಮಾತ್ರ ಮದ್ಲಿಂಗಿತ್ತಿಗೆ. ಮದ್ಲಿಂಗಿತ್ತಿ ಅಂದರೆ ಆವಾಗಲೇ ಕಳೆ ಬರೋದು ಅಲ್ವಾ ಫ್ರೆಂಡ್ಸ್. ಕೈ ತುಂಬ ಬಳೆ, ಕೈ ತುಂಬ ಮೆಹಂದಿ. ಬಟ್ ಮೆಹಂದಿ ಮಾತ್ರ ಹಾಕಿಸ್ಕೊಂಡಿರಲಿಲ್ಲ ನಮ್ಮ ಮೈದುನ ಮಗಳು. ಯಾಕಂದರೆ ಅದು ಹೋಗ್ಬಿಡುತ್ತೆ ಆಂಟಿ, ಅದಕ್ಕೆ ಇವತ್ತು ಹಾಕಿಸ್ಕೊತೀನಿ ಅಂತ ಹೇಳಿದರು. ನೋಡಿ, ಈಗ ನಾನು ಬಳೆ ಹಾಕಿಸ್ಕೊತಿದ್ದೀನಿ. ನಾನು ಆ ಕಡೆ ಒಂದು ಡಜನು, ಈ ಕಡೆ ಒಂದು ಡಜನ್ ಹಾಕಿಸ್ಕೊಂಡೆ ಅಷ್ಟೇ. ಭಾಳ ಬಳೆ ಏನು ಹಾಕಿಸ್ಕೊಳ್ಲಿಲ್ಲ. ಭಾಳ ಬಳೆ ಇದ್ದರೆ ಅದು ಕೆಲಸ ಮಾಡ್ತೀವಲ್ಲ, ಒಡೆದೋಗ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಂಡೆ ಅಷ್ಟೇ. ನೋಡಿ, ಎಲ್ಲ ಮುಗಿಸ್ಕೊಂಡು ಈಗ ಬೇರೆ ಮನೆಗೆ ಬಂದಿದ್ದೀವಿ. ಬೇರೆ ಮನೆ ಅಂದರೆ ಇದು ಅಣ್ಣ ತಮ್ಮಳ ಮನೆ. ನಮ್ಮ ಅಲ್ಲೇ ಮನೆ ಹತ್ರನೇ ಇರೋದು ಅಣ್ಣ ತಮ್ಮಳ ಮನೆ. ಹಂಗಾಗಿ ನಾವು ನಮ್ಮ ಸೈಡು ಮದ್ಲಿಂಗಿತ್ತಿ ಮಾಡೋದು ಅಣ್ಣ ತಮ್ಮಳ ಮನೆಯಲ್ಲಿ ಮಾಡೋದು, ಅಣ್ಣ ತಮ್ಮಂದಿರ ಮನೆಯಲ್ಲಿ. ಹಾಗಾಗಿ ಅಲ್ಲಿ ಕರ್ಕೊಂಬಂದಿದ್ದೀವಿ ಮದ್ಲಿಂಗಿತ್ತಿನ. ಯಾಕಂದರೆ ಸಂಜೆ ಒಳಗಡೆ ಮಾಡಬೇಕಿತ್ತು ಮದ್ಲಿಂಗಿತ್ತಿನ, ಹಂಗಾಗಿ ಕರ್ಕೊಂಬಂದಿದ್ದೀವಿ. ಪಕ್ಕದಲ್ಲಿ ಕೂತಿರೋದು ಅವ್ರ ತಮ್ಮ, ಮದ್ಲಿಂಗಿತ್ತಿ ತಮ್ಮ. ಯಾಕಂದರೆ ಅವ್ರನ್ನೂ ಕೂರಿಸಿ ಅರ್ಶಿನ ಹಚ್ಚುತ್ತೀವಿ ನಮ್ಮ ಸೈಡು, ಹಾಗಾಗಿ ಅವ್ರನ್ನೂ ಕೂರಿಸಿದ್ದೀವಿ. ನೋಡಿ, ಮದ್ಲಿಂಗಿತ್ತಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರಲ್ವ, ವೈಟ್ ಸ್ಯಾರಿ ತರಿಸ್ಕೊಂಡಿದ್ರು. ಹಾಗಾದರೆ ನಮ್ಮ ಸೈಡು ಅದು ಸ್ಯಾರಿ ಮಾತ್ರ ಬೇರೆ ಇವ್ರಿಗೆ ಅಗಸರಿಗೆ ಹೋಗುತ್ತೆ ಅದು ಸ್ಯಾರಿ. ಹಂಗಾಗಿ ವೈಟ್ ಸ್ಯಾರಿ ತೊಗೊಂಡಿದ್ರು, ಚೆನ್ನಾಗಿತ್ತು ಸೀರೆ ಮಾತ್ರ. ನೋಡಿ, ಅವರಿಗೂ ಹಚ್ಚುತ್ತಾರೆ.
ಹಚ್ಚು.
2 ದಿವಸ ಹೋಗಲ್ಲ.
ಗಾಡಿ ಹಿಡಿದ್ರೆ ದಂಡ ಕಟ್ಟಿ ಬರ್ಬೇಕು. ಸೈಲೆನ್ಸರ್ ಕಟ್ಟಿ ಬರಂಗಿದ್ರೆ ತಗೊಳ್ಬೇಕು.
ಬೇಜಾರಾಗ್ಬೇಡ್ರಿ, ಟೈಮ್ ಆತಂತೇಳಿ.
ಅಯ್ಯ ಕೊಟ್ಟೇಶಿ, ನೀನೇ ಬೇರೆ ಏನಾ?
ಅದೇ ನಮ್ದು ಬಂದೆ.
ಹಾಂ.
ಅಮ್ಮ.
ಸ್ವಾಮಿಯರೇ, ಟೀ ಇಟ್ಟದ್ ಕುತ್ಕೊಳ್ರಿ.
ನಡೀತದೆ.
ಮಮ್ಮಿ.
ಅಂಗಡಿ ಕಳಿಸಿದ್ದೆ. ಮಂಜವ್ವ, ಅಲ್ಲಿ ಮನೆ ಕರ್ಕರು.
ಹ್ಞೂ.
5 ನಿಮಿಷ ಹೋಗು.
ತಡಿ, ಇಲ್ಲಿ ಹಿಡ್ಕಂತ ವೀಣಾವ್ ಕೊಟ್ಟಿದ್ದಾಳೆ.
ಮುಗಿಯೋವರೆಗೆ ಹಂಗೆ ಹಿಡ್ಕ.
ಅಯ್ಯ ಒಂಟ್ ನಾನು ವೀಣಾವ್ ಬಂದ ತಕ್ಷಣ ಹೊರಕ್ಕೆ. ವೀಣವ ಬಾಯಲ್ಲಿ ಮನೆ ಕರೀತಾರಂತ ನಾನು ಹೋಗ್ಬರ್ತೀನಿ. ತಗೋ, ಹಿಂಗೆ ಹಿಡ್ಕ ಅಂದೆ, ಹಿಂಗೆ ಹಿಡ್ಕೊಂಡ ನೋಡಿ, ನಾನು ಏನು ಮುಟ್ಟಿಲ್ಲ.
ಫಸ್ಟ್ ಅವ್ರಿಗೆ ಹಚ್ಚ, ಆಮೇಲೆ ಇಲ್ಲೇ ಇರ್ತಾನೆ, ಎಲ್ಲೂ ಹೋಗಲ್ಲ.
ಮಮ್ಮಿ, ಮಮ್ಮಿ, ಈ ಕಡೆಗೆ ಒಂದ್ ಸ್ವಲ್ಪ ಬಳಿ.
ಬೇಡ, ಸಾಕಲ್ಲ.
ಇಲ್ಲಿ ಹುಡುಗಿಗೆ ಹಚ್ಚ ಕರ್ಷ್ನಲ್ಲಿ ಬಿಡಂಟಿ.
ಅದಕ್ಕೆ ಸಿಟ್ಟು ಹಚ್ಚ ಹಚ್ಚಕತ್ತಂತ ನಿನಗೆ.
ಏನ್ ಮಾಡಿದ್ದ ನಾನು ಆಂಟಿಗೆ?
ಏನೋ ಅಂತಾಳ ಬೆಳಗಾಕಿಯ.
ಒಬ್ರು ಹಚ್ಚಿದ್ದಿಲ್ಲ ಆಂಟಿ ಹಿಂಗೆ ಈಗ.
ರಾತ್ರಿಗೆ.
ಜಲ್ದಿ ಎನ್ಸಿರ್ಲಿ ಅಂತಂದೇಳಿ.
ಆ ಹುಡುಗಿಗೆ ಹಚ್ಚೈ.
ಹ್ಞೂ, ಹಚ್ತೀನಿ.
ಆ ಹುಡುಗಿ ಕಮ್ಮಿ ಆಗ್ತತೆ.
ಬಾಯಿಗೆಲ್ಲ ಹಚ್ತು.
ಇವತ್ತಿನ ಈ ಮದುವೆ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನು ಮುಂದೆ ವಿಡಿಯೋ ಚೆನ್ನಾಗಿದ್ದಾವೆ, ಮದುವೆ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. Thank you so much.